ನಾವು ಚಳುವಳಿಯನ್ನು, ಪ್ರತಿಭಟನೆ, ರೈತರ ಪ್ರತಿಭಟನೆಯನ್ನು ಬಹಳ ಗಂಭೀರವಾಗಿ ಪರಿಗಣಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಯಾಕಂದರೆ ನಮ್ಮ ಸರ್ಕಾರ ಯಾವತ್ತೂ ಕೂಡ ರೈತರ ಪರವಾಗಿರ್ತಕ್ಕಂಥ ಸರ್ಕಾರ. ಎಫ್ ಆರ್ ಪಿ ಅಂತ ಏನು ಹೇಳ್ತೀವಿ, ಫೇರ್ ಅಂಡ್ ರೆಮ್ಯುನರೇಟಿವ್ ಪ್ರೈಸ್, ಇದನ್ನು ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರದವರು. ಈ ವರ್ಷನೂ ಕೂಡ
ನಿಗದಿ ಮಾಡಿ.
ಆರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿ ಮಾಡಿದ್ದಾರೆ. ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇದ್ದರೆ, ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇದ್ದರೆ ಮೂರು ಸಾವಿರದ ಐನೂರ ಐವತ್ತು ಪ್ರತಿ ಟನ್ನಿಗೆ, ಅಂದರೆ including transport cost, harvesting, transport ಎರಡೂ ಎರಡು ಸೇರಿ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಒಂದು ಟನ್ನಿಗೆ. ಹತ್ತು ಪಾಯಿಂಟ್ ಎರಡು ಐದಕ್ಕಿಂತ ಜಾಸ್ತಿ ಇದ್ದರೆ ರಿಕವರಿ, ಅದಕ್ಕೆ ಪ್ರತಿ ಕ್ವಿಂಟಾಲ್ಗೆ ಜೀರೋ ಪಾಯಿಂಟ್ ಒನ್ ಹೆಚ್ಚುವರಿ ರಿಕವರಿ ಬಂದರೆ, ಹತ್ತು ಪಾಯಿಂಟ್ ಎರಡು ಐದಕ್ಕಿಂತ ಜಾಸ್ತಿ ಜೀರೋ ಪಾಯಿಂಟ್ ಒನ್ ಹೆಚ್ಚು ರಿಕವರಿ ಬಂದರೆ, ಹೆಚ್ಚು ರಿಕವರಿಗೆ ಮೂರು ಪಾಯಿಂಟ್ ನಾಲ್ಕು ಆರು ರು, ಮೂರು ಪಾಯಿಂಟ್ ನಾಲ್ಕು ಆರು ರು ಅಂದರೆ ಮೂರು ರೂಪಾಯಿ ನಲವತ್ತೈದು ಪೈಸೆ, ನಲವತ್ತಾರು ಪೈಸೆ ಅದಕ್ಕೆ ಕೊಡಬೇಕು ಅಂತ ಹೇಳಿದ್ದಾರೆ.
ರಿಕವರಿ.
ಹತ್ತು ಪಾಯಿಂಟ್ ಎರಡು ಐದಕ್ಕಿಂತ ಕಡಿಮೆ ಬಂದರೆ, ಶೇಕಡ ಒಂದು ಪಾಯಿಂಟ್ ಸೊನ್ನೆ ಕಡಿಮೆ ರಿಕವರಿ ಬಂದರೆ, ಕಡಿಮೆ ಬಂದ ರಿಕವರಿಗೆ ಅದನ್ನು ಮೂರು ಪಾಯಿಂಟ್ ನಾಲ್ಕು ಆರರಷ್ಟು ಕಡಿಮೆ ಮಾಡುತ್ತಾ ಹೋಗುವುದು. ಇದು ಎಲ್ಲಿವರೆಗೆ ಅಂತಂದ್ರೆ ಒಂಬತ್ತು ಪಾಯಿಂಟ್ ಐದರವರೆಗೆ. ಒಂಬತ್ತು ಪಾಯಿಂಟ್ ಐದು ರಿಕವರಿ ಇದ್ದರೆ, ಒಂಬತ್ತು ಪಾಯಿಂಟ್ ಐದು ರಿಕವರಿ ಇದ್ದರೆ ಮತ್ತು ಅದಕ್ಕಿಂತ ಕಡಿಮೆ ಇದ್ದರೆ ಪ್ರತಿ ಟನ್ನಿಗೆ ಮೂರು ಸಾವಿರದ ಇನ್ನೂರ ತೊಂಬತ್ತು ಪಾಯಿಂಟ್ ಐದು ಸೊನ್ನೆ ಇಷ್ಟನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು. ಇದು ಯಾರು ತೀರ್ಮಾನ ಮಾಡಿರೋದು? ಕೇಂದ್ರ ಸರ್ಕಾರ. ಎಫ್ ಆರ್ ಪಿ ತೀರ್ಮಾನ ಮಾಡೋದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಲ್ಲ.